ಹಾಯ್ ಗೈಸ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಪುಟ್ಟನಂಜ ಫಿಲಮಿಂದ ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ ಅಂತ ಹಾಡಿದ್ಯಲ್ವಾ, ಅದನ್ನು ಹೇಳೋಣ ಅಂತ ಪ್ರಯತ್ನ ಪಟ್ಟಿದ್ದೀನಿ. ಹಾಡು ಹೇಳ್ತಾ ಇದ್ದೀನಿ. Ravichandran ಮತ್ತು ಮೀನಾ ನಟಿಸಿರುವಂತಹ ಪುಟ್ಟನಂಜ ಮೂವಿಯಿಂದ ಹಾಡಿದ್ದು. ನಿಜವಾಗ್ಲೂ ಹಾಡು ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಒಂದು ವೇಳೆ ನಿಮ್ಗೆ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಡು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಯಾರೂ ಲೈಕ್ ಕೊಡೋದು ಮರಿಬೇಡಿ. ನಿಮ್ಮ ಲೈಕು ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಪ್ಲೀಸ್ ಒಂದು ಲೈಕ್ ಕೊಡಿ. ಈಗ ಹಾಡು ಸ್ಟಾರ್ಟ್ ಮಾಡೋಣ ಬನ್ನಿ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ, ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ, ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ, ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ಬೊಂಬೆ ಬೊಂಬೆ ಹೋ ಬೊಂಬೆ ಬಾ, ನನಗೂ ನಿನಗೂ ಒಳಗೂ ಹೊರಗೂ ನಂಟು ಇದೆ, ಒಂದು ಗಂಟು ಇದೆ. ರಾಣಿ ರಾಣಿ ಯುವರಾಣಿ ನೀ ದೀಪ ಹಿಡದೆ ಬೆಳಕು ಬರದೆ ಕಾಯುತ್ತಿದೆ, ಮನೆ ಮಬ್ಬಲಿದೆ. ನನಗಿಂತ ನೀ ಹೆಚ್ಚು, ನಿನಗಿಂತ ನಾ ಹೆಚ್ಚು, ಈ ಭಾವನೆ ಬರಿ ಹುಚ್ಚು. ಬಾ ಮನೆ ದೀಪ ಹಚ್ಚು, ಬಾ ನನ್ನರಸಿ ನನ್ನರಸಿ, ಬಂದೆ ಬಂದೆ ನಿನ್ನರಸಿ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ, ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ, ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೇ. ಪ್ರೀತಿ ಒಮ್ಮೆ ಹುಟ್ಟಿದರೆ ಅದು ಹೇಳೋ ಹಾಗೆ ಕೇಳೋದೊಂದೇ ನಮ್ಮ ಕೆಲಸ, ಬೇಡ ಈ ದಿವಸ. ಪ್ರೀತಿ ಹೆಚ್ಚು ಉಕ್ಕಿದರೆ ಅದು ಹೇಳೋರೆದುರು ಕುಣಿಯೋದೊಂದೇ ನಮ್ಮ ಕೆಲಸ. ನಾ ನಿನ್ನ ರಸ ಬಾಬಾಲೆ ಕೊನೆಯಲ್ಲ, ಜಗಳಾನೇ ಜಗವಲ್ಲ, ಅನುಸರಿಸಿ ಬಂದರೆ ಬಂಗಾರ ಬಾಳೆಲ್ಲ. ಬಾ ನನ್ನರಸಿ ನನ್ನರಸಿ, ಬಂದೆ ಬಂದೆ ನಿನ್ನರಸಿ.
ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ. ನಮ್ಮೂರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೆ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ದಸರಾ ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ನಮ್ಮೂರೆಲ್ಲ ಮೆರೆಸಲು ನಿನ್ನ ಆಸೆ ಹೊತ್ತು ತಂದೆ ಕಣೆ. Thank you for watching friends, thank you. ಹಾಡು ಇಷ್ಟ ಒಂದು ಲೈಕ್ ಕೊಡಿ.